ಹಿಂದೂಸ್ತಾನದಲ್ಲಿರಬೇಕಾದ್ರೆ ಹಿಂದೂ ಹೇಳ್ದಂಗೆ ಕೇಳಲೇಬೇಕು ಅನ್ನೋ ರೀತಿಯಲ್ಲಿ ಅಸಂವಿಧಾನಿಕವಾದಂಥ ಘೋಷಣೆಯನ್ನು ಹೇಳಿದ್ದಾರೆ. ಇಲ್ಲಪ್ಪ, ನಾವು ಕೇಳಲ್ಲ. ಯಾಕೆ ಕೇಳಬೇಕು ನಾವು? ನಾವು ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದಲ್ಲಿ ಕಾನೂನುಗಳು ಏನಿದೆ ಆ ಪ್ರಕಾರ ನಾವು ಸಂವಿಧಾನ ಹೇಳುವ ರೀತಿಯಲ್ಲಿ ನಡ್ಕೊಂತೀವಿ. ನೀವು ಹೇಳ್ದಂಗೆ ಯಾಕೆ ನಡ್ಕೋಬೇಕು ಅಂತ ನಾನು ನೇರವಾದಂಥ ಪ್ರಶ್ನೆ ಮಾಡ್ತೇನೆ. ಸ್ನೇಹಿತರೆ ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. ನನ್ನ ಹೆಸರು T AZGAR ಅಂತ ಹೇಳಿ ದಾವಣಗೆರೆಯಿಂದ. ಮೊನ್ನೆ ಮೂವತ್ತನೇ ತಾರೀಕಿಗೆ ನಡೆದಂಥ ವಿಜಯದಶಮಿ ಒಂದು ಬೈಕ್ ರ್ಯಾಲಿಯಲ್ಲಿ ಈ ರೀತಿಯ ಘೋಷಣೆಗಳನ್ನು ಕೂಗಿದ್ದಾರೆ. ಹಿಂದೂಸ್ತಾನದಲ್ಲಿರಬೇಕಾದ್ರೆ ಹಿಂದೂ ಹೇಳ್ದಂಗೆ ಕೇಳಲೇಬೇಕು ಅಂತ ಹೇಳಿ, ಇದು ಎಲ್ಲೋ ಸಂವಿಧಾನದಲ್ಲಿ ಬರೆದಿಲ್ಲ, ಹಿಂದೂಗಳು ಹೇಳ್ದಂಗೆ ಕೇಳಬೇಕು ಅಂತ ಹೇಳಿ. ಈ ರಾಷ್ಟ್ರ ಜಾತ್ಯತೀತ ರಾಷ್ಟ್ರ. ಇಲ್ಲಿ ಎಷ್ಟು ಹಿಂದೂ ಧರ್ಮೀಯರದ್ದು ಹಕ್ಕಿದೆ ಅಷ್ಟೇ ಮುಸಲ್ಮಾನರದ್ದು ಹಕ್ಕಿದೆ, ಎಷ್ಟು ಮುಸಲ್ಮಾನರದ್ದು ಹಕ್ಕಿದೆ ಅಷ್ಟೇ ಬೌದ್ಧರದು, ಸಿಖ್ರದು, ಜೈನರದು, ಕೊನೆಯ ಪಕ್ಷ ಸಣ್ಣ ಸಣ್ಣ ಕಮ್ಯುನಿಟಿಗಳದ್ದು ಅಷ್ಟೇ ಕೂಡ ಹಕ್ಕಿದೆ. ಹಾಗಾಗಿ ಇವತ್ತು ಆ ಸಂವಿಧಾನಿಕ ಘೋಷಣೆಗಳನ್ನು ಕೂಗ್ದಂಥವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಆಗಬೇಕು ಅಂತ ನಾನು ಹೇಳಲು ಬಯಸ್ತೇನೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಲ್ಲರಿಗೂ ಆ ಸಮಾನತೆಯಿಂದ ಬಾಳಲು ಹಕ್ಕು ಕೊಟ್ಟಿದೆ. ನಾವು ಎಲ್ಲರಿಗಿಂತ ಹೆಚ್ಚು ಅಂತ ಹೇಳ್ಕೊಳ್ಳುವ ಅವಿವೇಕಿಗಳಿಗೆ ನಾನು ಹೇಳಲು ಬಯಸ್ತೇನೆ, ಈ ದೇಶಕ್ಕಾಗಿ ಮಹಾನುಭಾವರು ಭಾಳ ಭಾಳ ತ್ಯಾಗ ಮಾಡಿದ್ದಾರೆ. ಅದನ್ನೆಲ್ಲ ನೆನೆಸ್ಕೊಂಡು ಈ ರೀತಿಯ ಘೋಷಣೆಗಳನ್ನು ಹಾಕೋದು ಬಿಡಬೇಕು ಅಂತ ಹೇಳಿ ಜಿಲ್ಲಾ ಪೊಲೀಸ್ ಇಲಾಖೆದವರು ಇದಕ್ಕೆ ಕಡಿವಾಣ ಹಾಕುವ ದಿಶೆಯಲ್ಲಿ ಕ್ರಮ ಕೈಗೊಳ್ಳಬೇಕು. ಇವತ್ತು ಅಸಂವಿಧಾನಿಕವಾದಂಥ ಪದಗಳನ್ನು, ಘೋಷಣೆಗಳನ್ನು ಹಾಕುವ ಮೂಲಕ ಬೇರೆ ಬೇರೆ ಧರ್ಮಗಳಲ್ಲಿ ಒಂದು ಕೋಮು ದ್ವೇಷನ ಬೆಳೀಲಿಕ್ಕೆ ಕಾರಣ ಆಗ್ತಾ ಇದ್ದಾರೆ. ಅದೇ ಹಿಂದೂ ಬ ಹಿಂದೂಸ್ತಾನದಲ್ಲಿ ಇರಬೇಕಂದ್ರೆ ಹಿಂದೂ ಹೇಳ್ದಂಗೆ ಕೇಳಲೇಬೇಕು ಅಂತ ಇವ್ರು ಹೇಳಿದಾರಲ್ಲ, ಅದೇ ಜೈನ್ ಸಮುದಾಯದ ಸಮುದಾಯದವರಾಗಿರ್ಬೋದು ಅಥವಾ ಬೌದ್ಧ ಧರ್ಮದವರಾಗಿರ್ಬೋದು, ಕ್ರೈಸ್ತ ಧರ್ಮದವರಾಗಿರ್ಬೋದು, ಮುಸ್ಲಿಂ ಧರ್ಮದವರಾಗಿರ್ಬೋದು, ಈ ರೀತಿ ಹೇಳಿದರೆ ಪೊಲೀಸ್ನವರು ಸುಮ್ಮನಿರ್ತಿದ್ರ, ಬೇರೆ ಸಮುದಾಯಗಳು ಸುಮ್ಮನಿರ್ತಿದ್ರ? ಇದನ್ನು ನಾವು ಸಂವಿಧಾನಾತ್ಮಕವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಇವತ್ತು ಪೊಲೀಸ್ ಇಲಾಖೆಗೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಎಲ್ಲರಿಗೆ ಸಮಾನತೆಯ ಹಕ್ಕನ್ನು ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರು ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯಲಾರೆ ಅಂತ ಹೇಳಿದ್ದಾರೆ. ಇದನ್ನು ಆ ಘೋಷಣೆ ಆಗದವರು ಒಂದು ಸ್ವಲ್ಪ ಯಾಕೆ ಈ ಮಾತು ಅವರು ಹೇಳಿದ್ದಾರೆ ಅಂತಕ್ಕಂಥದ್ದನ್ನು ತಿಳಿದುಕೋಬೇಕು. ಈ ದಾವಣಗೆರೆ ನಗರದಲ್ಲಿ ಇರ್ತಕ್ಕಂಥ ಒಂದು ನಡೆದಿರ್ತಕ್ಕಂಥ ಈ ಘಟನೆ, ನಾವು ಹಾಗೆ ಏನಾದರೂ ಕೇಳಲೇಬೇಕು ಅಂತ ಒಂದು ಯಾರ್ದಾರು ಸಂವಿಧಾನದಲ್ಲಿ ಯಾರ್ದೋ ಒಂದು ಕೇಳಲೇಬೇಕಂತಲ್ಲ, ಸಂವಿಧಾನದ ಕೇಳಬೇಕಾಗಿದೆ. ಹಾಗಾಗಿ ಯಾರ್ದೋ ಏನಾದರೂ ಕೇಳಲೇಬೇಕಂತ ಪರಿಸ್ಥಿತಿ ಬಂದಾಗ ನಾವು ಕುವೆಂಪು ಅವ್ರ ಮಾತು ಕೇಳ್ತೀವಿ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿರ್ತಕ್ಕಂಥ ಕವಿ ಮಾ ರಾಷ್ಟ್ರಕವಿ ಕುವೆಂಪು ಅವ್ರ ಮಾತು ಕೇಳ್ತೀವಿ. ಹಾಗೆ ಏನಾದರೂ ಕೇಳಬೇಕಂತ ಆದರೆ ನಾವು ಈ ರಾಷ್ಟ್ರದಲ್ಲಿ ಮಹಾತ್ಮ ಗಾಂಧಿಯವರು ಸ ಎಲ್ಲ ಎಲ್ಲರೂ ಕೂಡಿ ಬಾಳ್ರಿ ಅಂತ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಕೊನೆಗೆ ಅವರು ಆ ಅವ್ರಿಗೆ ಗುಂಡಾರಿಸಿದಂಥ ಸಂದರ್ಭದಲ್ಲಿ, ಗೋಡ್ಸೆ ಗುಂಡಾರಿಸಿದಂಥ ಸಂದರ್ಭದಲ್ಲಿ ಅವ್ರು ಕೊನೆ ಪಕ್ಷ ಹೇಳಿದ ಒಂದೇ ಮಾತು, ಹೇ ರಾಮ್ ಅಂತ ಹೇಳಿ ಹೇಳಿದಂಥ ರಾಮ ಭಕ್ತ ಮಹಾತ್ಮ ಗಾಂಧಿಯವರ ಮಾತನ್ನು ನಾವು ಕೇಳಲಿಕ್ಕೆ ಬಯಸ್ತೀವಿ. ಅದೇ ರೀತಿ ಏನಾದರೂ ನಾವು ಕೇಳಲೇಬೇಕು ಅಂತ ಸಂದರ್ಭ ಬಂದರೆ ಸುಭಾಷ್ ಚಂದ್ರ ಬೋಸ್ ಒಬ್ಬ ಮುಸ್ಲಿಂ ಮಹಿಳೆಗೆ ತೋರಿಸಿ ನೋಡಿ, ಭಾರತ್ ಮಾತೆಗೆ ನಾನು ನೋಡಿಲ್ಲ, ಭಾರತ್ ಮಾತೆ ಅಂದರೆ ಈ ತಾಯಿಗೆ ನಾನು ಒಪ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಅದೇ ಏನಾದರೂ ಒಪ್ಪಲೇಬೇಕು ಅಂತ, ಯಾರದೇ ಮಾತು ಕೇಳಲೇಬೇಕು ಅಂತ ಸಂದರ್ಭಗಳು ಬಂದರೆ ಭಗತ್ ಸಿಂಗ್ ಅವರ ಮಾತನ್ನು ಕೇಳ್ತೀವಿ. ಭಗತ್ ಸಿಂಗ್ ಅವರು ಒಂದು ಪುಸ್ತಕ ಬರೆದಿದ್ದಾರೆ, ನಾನೇಕೆ ನಾಸ್ತಿಕ ಅಂತ ಹೇಳಿ. ಆ ಪುಸ್ತಕವನ್ನು ನೀವೆಲ್ಲರೂ ಘೋಷಣೆ ಆಗದಂಥ ಎಲ್ಲರೂ ಓದಬೇಕು ಅಂತ ಬಯಸ್ತೇನೆ. ದಾವಣಗೆರೆ ನಗರದಲ್ಲಿ ಮಹನೀಯರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಹಂಗೇನಾದರೂ ಕೇಳಲೇಬೇಕು ಅಂತ ಹೇಳಿದರೆ ನಾವು ಕಾಮ್ರೇಡ್ ಪಂಪಾಪತಿರವರ ಜಾತ್ಯತೀತ ಇತಿಹಾಸ ಓದ್ತೀವಿ. ಅವರು ಎಲ್ಲರೂ ಕೂಡಿ ಬಾಳಲಿ ಅಂತ ಹೇಳಿ ಒಂದು ಮೆಸೇಜ್ ಕೊಡ್ತಾ ಕೊಟ್ಟಿದ್ದಾರೆ, ಅವ್ರ ಮಾತು ಕೇಳ್ತೀವಿ. ಕೆ ಟಿ ಜಂಬಣ್ಣನವ್ರ ಮಾತು ಕೇಳ್ತೀವಿ. ಇಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ಸಾಹೇಬರು ಕೂಡ ದಾವಣಗೆರೆ ನಗರಕ್ಕೆ ಬಹಳಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ, ಅವ್ರ ಮಾತು ಕೇಳ್ತೀವಿ. ಇವತ್ತು ಅನೇಕ ಗ್ರಾಮೀಣ ಭಾಗಗಳಲ್ಲಿ ಅನೇಕ ಕಡೆ ಕೆರೆ ಕಟ್ಟೆಗಳನ್ನು ಕಟ್ಟಿದಂಥ ಜಗಳೂರು ಇಮಾಮ್ ಸಾಹೇಬರು ದಾವಣಗೆರೆ ನಗರಕ್ಕೆ ವಿದ್ಯುತ್ ಶಕ್ತಿಯನ್ನು ಕೊಟ್ಟಂಥ ಇಮಾಮ್ ಸಾಹೇಬ್ರವರ ಮಾತು ಕೇಳ್ತೀವಿ. ಸ್ನೇಹಿತರೆ, ದಾವಣಗೆರೆ ನಗರದಲ್ಲಿ ಈ ರೀತಿಯ ಘೋಷಣೆಗಳನ್ನು ಹಾಕುವ ಮೂಲಕ ದಾವಣಗೆರೆಯ ಸ್ವಾಸ್ಥ್ಯವನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಸಂವಿಧಾನದಲ್ಲಿ ವಿಶ್ವಾಸ ಇಡ್ತಕ್ಕಂಥ ಎಲ್ಲರೂ, ಜಾತ್ಯತೀತತೆಯಲ್ಲಿ ವಿಶ್ವಾಸ ಇಡ್ತಕ್ಕಂಥ ಎಲ್ಲರೂ ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಈಗ ಇನ್ನೊಂದು ವಿಡಿಯೋ ನಾನು ಹಾಕ್ತಾ ಇದ್ದೀನಿ, ಈ ವಿಡಿಯೋ ನೋಡಿ. ದುರ್ಗಾ ದೌಡ್ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ.
सबसे प्रबल शस्त्र रचित रक्त चरित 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 सबसे अटल सबसे प्रबल।
ಸ್ನೇಹಿತರೆ, ಈಗ ನೋಡಿದ್ದೀರಾ ನೀವು ದುರ್ಗಾ ದೌಡ್ ಅಂತ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಿನ್ನೆ ಒಂದನೇ ತಾರೀಕಿಗೆ ನಡೆದಿದೆ. ಈ ಕಾರ್ಯಕ್ರಮದಲ್ಲಿ ಶಸ್ತ್ರಾಸ್ತ್ರಗಳನ್ನು ತಗೊಂಡು ಸಾರ್ವಜನಿಕವಾಗಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಒಂದು ಸಶಸ್ತ್ರ ಪೂಜೆ ಮಾಡುವಂಥ ಆಯುಧ ಪೂಜೆ ಒಂದು ಪವಿತ್ರವಾದ ಕಾರ್ಯ, ಅದಕ್ಕೂ ನಮ್ಮ ಯಾವುದೇ ರೀತಿಯ ವಿರೋಧ ಇಲ್ಲ. ಆದರೆ ಶಸ್ತ್ರಾಸ್ತ್ರಗಳನ್ನು, ಖಡ್ಗಗಳನ್ನು, ತಲ್ವಾರ್ಗಳನ್ನು ಕೈಯಲ್ಲಿ ಹಿಡಿದು ಸಾರ್ವಜನಿಕವಾಗಿ ಇದು ಹಿಡಿದುಕೊಂಡು ಹೋಗ್ತಾ ಇದ್ದಾರಲ್ಲ, ಇದು ಎಷ್ಟು ಸೂಕ್ತ, ಎಷ್ಟು ಸರಿ ಅಂತ ಹೇಳಿ ಇವತ್ತು ಪೊಲೀಸ್ ಇಲಾಖೆ ಮತ್ತು ದಾವಣಗೆರೆ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ದಾವಣಗೆರೆ ಜಿಲ್ಲಾಧಿಕಾರಿಗಳು ಉತ್ತರಿಸಬೇಕು ಅಂತ ನಾನು ಇವತ್ತು ಮನವಿ ಮಾಡ್ತೇನೆ. ಸಾರ್ವಜನಿಕವಾಗಿ ಸಶಸ್ತ್ರ ಪ್ರದರ್ಶನ ಮಾಡೋದು ಎಷ್ಟು ಸರಿ ಅಂತ ಹೇಳಿ ಜಿಲ್ಲಾ ಆ, ಆಡಳಿತ ಇವತ್ತು ಇವತ್ತು ಉತ್ತರಿಸಬೇಕಾಗಿದೆ. ಇದೆಲ್ಲ ಈ ಜಿಲ್ಲೆಯಲ್ಲಿ ನಡೀತಕ್ಕಂಥ ಅನೇಕ ಸಂದರ್ಭಗಳಲ್ಲಿ ಕೆಲವೊಂದಿಷ್ಟು ಜನ ಗಲಭೆನೇ ಮಾಡಬೇಕು ಅನ್ನೋ ಉದ್ದೇಶದಿಂದ ನಗರದ ಸ್ವಾಸ್ಥ್ಯ ಹಾಳು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರ ಮೇಲೆ ಸೂಕ್ತ ಕಣ್ಣಿಟ್ಟು ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಅದೇ ರೀತಿ ಇವತ್ತು ದಾವಣಗೆರೆ ನಗರದಲ್ಲಿ ಇವತ್ತು ಚೆನ್ನಾಗಿ ದಸರಾ ಕಾರ್ಯಕ್ರಮ ಎಲ್ಲ ರೀತಿಯಲ್ಲಿ ನಮ್ಮ ಹಿಂದೂ ಬಾಂಧವರು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯವನ್ನು ಹೇಳ್ತೀನಿ. ಅದೇ ರೀತಿ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಅಂಗ ಏನು ಇವತ್ತು ಜಯಂತಿ ಇತ್ತು, ಅದಕ್ಕೂ ನಾನು ಸ್ವಾಗತನ ಹೇಳ್ತೇನೆ. ಅದೇ ರೀತಿ ಜವಾಹರ್ಲಾಲ್ ನೆಹ ಪಂಡಿತ್ ಆ, ಶಾಸ್ತ್ರಿ ಅವರ ಜನ್ಮದಿನಕ್ಕೂ ಎಲ್ಲರಿಗೂ ನಾನು ಶುಭಾಶಯವನ್ನು ಹೇಳ್ತಾ, ನನಗೆ ತಾವೆಲ್ಲರೂ ಶ ಇವತ್ತು ಕೇಳಿದ್ದೀರಾ, ಹಾಗಾಗಿ ಇದು ಒಂದು ಜಾತ್ಯತೀತವಾಗಿ ನಾನು ಸಂವಿಧಾನದಲ್ಲಿ ವಿಶ್ವಾಸ ಇಡ್ತಕ್ಕಂಥ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡುವ ಮೂಲಕ ಇದು ಒಂದು ಜಾತ್ಯತೀತ ಸಂದೇಶವನ್ನು ಎಲ್ಲ ಕಡೆ ರವಾನೆ ಮಾಡಬೇಕು ಅಂತ ನಾನು ವಿನಂತಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಅಸ್ಸಲಾಂ ಅಲೈಕುಮ್, ನಮಸ್ಕಾರ.